So hello guys, my new blog. So guys, ಈ ಬ್ಲಾಗ್ದಾಗ ನಿಮಗೆ ಏನು ಹೇಳದ್ದ ಅಂದ್ರೆ, ನಮ್ಮ ಮುತ್ತೇರ್ ಸರಿ ಇದ್ದೇವ್ರಿ. ನಮ್ಮ ಮುತ್ತೇರ್ ಹಿಂದಕ್ಕಿನ ಕಾಲದಾಗಿಂದ ಅದನ್ನು ಹೇಳ್ತಾ ಅಂದಾರ. ಅದ್ರ ಸಲಕ್ಕೆ ನಾವು ಬಂದಿದ್ದೇವೆ. ಇಲ್ಲಿ ನಮ್ಮ ಮುತ್ತೇರ್ ಕುಂತಾರ, ಬರ್ರಿ ಏನು ಹೇಳ್ತಾರೆ ಕೇಳ. ನೀವು ಹಿಂದಕ್ಕಿನ ಕಾಲದಾಗ ಈಗ ಏನೇನು ಇದ್ದಿಲ್ಲ, ಈಗ ಏನೇನವ ಎಲ್ಲ ಹೇಳ.
ಏನು ಬಿಲ್ಲ, ಹಿಂದಕ್ಕೆ ಏನು ಇದ್ದಿಲ್ಲ. ನಡ್ಕೋತ ಹೋಗ್ಬೇಕು, ರೊಟ್ಟಿ ಕಟ್ಕೊಂಡು 2 ದಿನ ಊರಿಗೆ ಹೋದ್ರೆ ಹೋಗ್ತಿದ್ದೆ, ಹೊತ್ತಿಗೆ ಬರೋದಿಲ್ಲ. 4 ದಿನ 2 ದಿನ ಉಳಿದು ಊರಿಗೆ ಬರ್ತೀವಿ.
ಬಸ್ ಅದನ್ನ ಇದ್ದಿಲ್ಲ ಏನ್ ಬಿ?
ಬಸ್ ಇದ್ದಿಲ್ಲ. ನೀನು ಯಾನಿ ಸೈಕಲ್ ಭೀ ಬಂದು. ಅವಾಗ ಏನು ನಡ್ಕೋತ ಹೋಗೋದು, ನಡ್ಕೋತ ಬರೋದಿತ್ತು.
ಅಂದ್ರ ತೋಲು ಈಗ ಭಾಲ್ಕಿ ಅದನ್ನ ಹೋಗೋದಿತ್ತು ಅಂದ್ರೆ ನಡ್ಕೋತಿ ಹೋಗ್ಬೇಕು.
ನಡ್ಕೋತ ಬಲ್ಕಿ ಹೋಗ್ತಿಲ್ಲ ಸೈಕಲ್ ಮೇಲೆ. ಹಿಂದಿನ ಪೈಲೆ ಪೈಲೆ ಬಲ್ಕಿ ನಡ್ಕೋತಿದ್ದೆ. ಮಸ್ಕಿನಾಗ ಹೇಳ್ಬೇಕಾದ್ರೆ 2 ಜನ ಅಲ್ಲಿ ಹೋಗಿ.
ಓಟು ಓಟ್ ಜಲ್ಲಿ.
ಹಾಂ.
ಅಂದ್ರ ಹಿಂದಕ್ಕೆ ತೋಲ್ ಕಷ್ಟ ಐತೆ.
ಹಾಂ, ಹೈರಾಣಿತ್ತು. ಅಲ್ಲಿ ಮಸ್ಕಿನಾಗೆಲ್ಲ ಕೈ ಕಾಲು ಮಾಡಿ ತಗೋಬೇಕಾದ್ರೆ ಅದು.
ಕೈ ಕಾಲ್ ಮರಿ ತಳ್ಕೊಡ ಹಾದಿ ಹಿಡಿಯದೆ.
ಹ್ಞೂ.
ಅಂದ್ರ ತೋಲ್ ಕಷ್ಟ ಐತೆ.
ಊರನ್ ಮಂದಿ ಭೀ ಎಲ್ಲ ಊರನ್ ಮಂದಿ ಪೇಶಿ ಇರ್ತವ್ರ. ಭೀಮ್ರಾಗೌಡು ಪೇಶಿ ಇರ್ತೀವಿ, ಕುದುರೆ ಹೋಯ್ತಿದ ಆ ಬಲ್ಕಿ ಮಠಕ್ಕೆ.
ಭಾರಿ ಅಪ್ಪರ್ ಮಟ್ಟಕ್ಕ.
ಹಾಂ.
ಅಪ್ಪರ್ ಮಟ್ಟಕ್ಕ.
ಹಾಂ.
ಒಲ್ಲು ಹೋಯ್ತಿದಿ.
ಅಲ್ಲಿ ತನ ನಡ್ಕೋತ ಹೋಗ್ತಿದ. ಅಲ್ಲಿನ ಗೌಡು ಆ ಕೋರ್ಟಿಗೆ ಹೋಗ್ತಿದ ಪೇಶಿ.
ಪೇಸಿಗೆ.
ಹಾಂ.
ಅಂದ್ರ ತೋಲ್ ಕಷ್ಟ ಐತ.
ಹ್ಞೂ, ನಾನು ನಡ್ಕೋತ.
ಮತ್ತು ಹಿಂದಕ್ಕಿಗೆ ಉಳ್ಳಕ್ ಅದನ್ನ ಏನ್ ಬಿ ಇರ್ತಿದಿಲ್ಲ ಅಂತಿಲ್ಲ.
ಉಳ್ಳಕ್ಕೆ ಇರ್ತಿದ್ದಿಲ್ಲ, ಏನು ಎಲ್ಲ ಭಾಳ ಅವಘಡ. ಬೀಸ್ಬೇಕು, ಅವಾಗಿಂದ ಅವಾಗ ತರಬೇಕು. ಅವ ಬಾಕಿ ಕೊಟ್ಟನು, ಇವ ಬಾಕಿ ಕೊಟ್ಟನು, ಅವ ನಾಲ್ಕಡಿ ಜೋಳ ಎರಡಡಿ ಕಡ್ಡಿ ಹಂಗೆ ಕೊಡ್ತೀವಿ.
ನಿಂಬಲ್ಲಿ ಎರಡು ಎತ್ಗಳು ಇದ್ದೀವಿಲ್ಲ, ಏನ್ ಮಾಡಿದೆವು?
ನನ್ನ ಬಲ್ಲಿದ್ದು.
ಎರಡು ಎತ್ಗಳು ಇದ್ದೀವ್ರಿ, ಭಾಳ ಖತರ್ನಾಕ್ ಇದ್ದೀವು. ಅದ್ರ ಹೆಸರು ಏನೇನ್ ಇದ್ದೀವು?
ನನ್ನ ಮಗಳು ಇಲ್ಲಿ ಯಾರು ಎತ್ತು ಊರಾಗ ಕಟ್ಟಿದ್ವಿ.
ತೋಲ್ ಭಾರಿ ಇದ್ದೀವು ಎತ್ತುಗಳು.
ಹಗ್ಗದಾಗ 25,000 ರೂಪಾಯಿ, 36,000 ರೂಪಾಯಿ.
ಎತ್ತು ಇತ್ತು ಒಂದು.
ಎತ್ತಿದ್ದು.
ಹಂಗ ಮತ್ತ ಅವಕ್ಕೆ ಯಾಕಡೆ ಕೊಟ್ಟಾಗ್ದಿ?
ಎಲ್ಲಿ?
ಇಲ್ದ್ರ ಭಾರಿ ಇದ್ದೀವ್ರಿ ಎತ್ತುಗಳು, ಭಾಳ ಖತರ್ನಾಕ್ ಇಕ್ತಿರು.
ಮತ್ತು ಅದು ಹಿಂದೆ ಭೀ ಎರಡು ಖತರ್ನಾಕ್ ಇತ್ತು. ಅವು.
ಪೈಲೆ ತೋಲ್ ಮ್ಯಾರೇಜ್ನವ್ರ ಇವ್ರು ಇಲ್ಲ.
ಹ್ಞೂ, 9 ವರ್ಷ ಗುತ್ತೇದಾರಿ ಮಾಡಿದ, 9 ವರ್ಷ ಗುತ್ತೇದಾರಿ ಮಾಡಿದ, 9, 10 ವರ್ಷ.
10 ವರ್ಷ ಗುತ್ತೇದಾರ ಇದ್ದೀರಿ ಇವ್ರು. ಮತ್ತೆ ಏನೇನ್ ಇದ್ದಿದಿ?
ಗುತ್ತೇದಾರ ಮಾಡ್ತಿದ್ದೆ ಮತ್ತೆ.
ಗುತ್ತೇದಾರ್ ಮಾಡ್ತಿದಿ.
ರೊಕ್ಕ.
ರೊಕ್ಕ ಅದನ್ನ ಇದ್ದೀವಿ ಅಂದ್ರ ಫಿಟ್.
ಹಾಂ.
ಬ್ಯಾಗ್ ತುಂಬ್ಕೊಂಡು ಬರ್ತದೆ ಕೇಳಿ ಮಾಯಿ, ಬ್ಯಾಗ್ ತುಂಬ್ಕೊಂಡು ಬರ್ತದೆ ಕೇಳಿ ಮಾಯಿ, ಬ್ಯಾಗ್ ತುಂಬ್ಕೊಂಡು ಬರ್ತದೆ ಕೇಳಿ ಮಾಯಿ.
ಯಪ್ಪಗ.
ಬ್ಯಾಗ್ ಇಂಥದ್ದು.
ನೋಡಿದ್ರೆ ಖಜಾನಾನೇ ಇರ್ಬಲ್ಲದ ಈಗ.
ಈಗೆಲ್ಲ ಹೊಂಟು ಎತ್ತಿದೇವು ನಾವು, ಮಕ್ಕಳು ದೊಡ್ಡ ಹುಟ್ಟಿದೆವು, ಮಕ್ಕಳು.
ಪೈಲೆ ಅಂದ್ರೆ ಬ್ಯಾಗ್ ಗಂಟು ಕಟ್ಕೊಡೆ ಬರ್ತಿದೆ ಅಂದ್ರ.
ಆ ಮಾತ್ರ ಮಾಣಿಕ್ಯ ಇತ್ತು. ಮಾಡ್ತೀವ. ಅವರಿಬ್ಬರಿಗೆ ಗಂಟು ಇದು ರೊಕ್ಕ ತೆಗೆಯೋದು. ಅವರು ಮೆಣಸಿನ್ಕಾಯಿ ಗಂಟು, ಮೆಣಸಿನ್ಕಾಯಿ 1-2 ಕಿಲೋ ಮೆಣಸಿನ್ಕಾಯಿ ತಗೋ, ಆ ರೊಕ್ಕದ ಬುಡದಾಗ ಮೆಣಸಿನ್ಕಾಯಿ.
ಬುಡದಾಗ ಮೆಣಸಿನ್ಕಾಯಿ, ಮ್ಯಾಗ ರೊಕ್ಕ. ಏನ ಬುಡದಾಗ ರೊಕ್ಕ, ಮ್ಯಾಗ ಮೆಣಸಿನ್ಕಾಯಿ?
ಬುಡದಾಗ ರೊಕ್ಕ, ಮ್ಯಾಲ ಮೆಣಸಿನ್ಕಾಯಿ.
ಹಂಗೇನ?
ನಾವು ಕಳಿಸ್ತಿದ್ದ ಬಿಸ್ತಾರೆ.
ಅಂದ್ರ ತೋಲ್ ರೊಕ್ಕ ಭಯಂಕರ ಇರ್ತೀವ ಅಂದ್ರ.
ರೊಕ್ಕ.
ರೊಕ್ಕದ
ತಾಯಿ ಹಗ್ಗ 1 ಲಾಖ ರೂಪಾಯಿ ಮನೆಗೆ ಇತ್ತು.
ನೋಡ್ತೀರ, ಕೇಳ್ತೀರ, ಹಗ್ಗಡಾಳಿಗೆ ಒಂದೊಂದ್ ಲಾಖ ಇಕ್ತಿರಂತ.
ಮತ್ತು ಅದು ಆ ಕಡೆ.
ಎಲ್ಲಿ?
ಆ ಕಡೆ ಇರ್ತದೆ ಮೈನಾ.
ಅಕ್ಕಡ ಅಂತಾರ್ರಿ. ಅಕ್ಕಡ ಅಂದ್ರ?
ಅಂದ್ರೆ ಏನು ಸಿಗಲ್ವ ಈಗ ಬರಲ್ಲ ಆ ಕಡೆ.
ನಂಗ ಅಕ್ಕಡ ಅಂದ್ರ ಖೂನ್, ನಂಗ ಅಕಡ ಅಂದ್ರ ಖೂನ್. ಅಂದ್ರ ತೋಲ್ ಡೇಂಜರ್ ಇತ್ತಂತ ಹಿಂದಕ್ಕಿನ ಕಾಲ. ಭೂಕಂಪ ಅದು ಎಲ್ಲನೇ ಐತಿತ್ತು.
ಭೂಕಂಪ ಆಗಿತ್ತು ಆಮೇಲೆ ಆಚೆ ಆಚೆ ಮನೆ ಇದ್ದೆವು.
ಭೂಕಂಪ ಆದಾಗ ಅಂದ್ರ ತೋಲ್ ಕಷ್ಟ ಇತ್ತು ಅಂದ್ರ. ನಿಮಗ್ ಕಷ್ಟ ಇದ್ದಿಲ್ಲ ಬೇರೆ?
ನನಗೇನು ನನಗೆ ಚಲೋ ಇತ್ತು. ನನಗೆ ಎಂದು.
ತೋಲ್ ಭಾರಿ ಇತ್ತಂದ್ರ.
ಅಯ್ಯ, ಮಸ್ತ್ ಎತ್ತುಗಳು.
ಮತ್ತ ನಿನ್ ಮದ್ವೆ ಹಂಗಾಗ್ಯದ? Love marriage, arrange marriage?
ಹಾಂ, ನಿನ್ನ ನಿನ್ನ ಉಮರ್ದಾಗೆ.
ಅಕ್ಕುರಿ, ನಂದು ಉಮರ್ದಾಗೆ ಆಗ್ಯದ ಅಂತ.
ಉಮರ್ದಾಗೆ. ಈಗ 7 ವರ್ಷ, 8 ವರ್ಷ.
ಆಯ್ತು, ಮದಿನೇ ಅಂದರ್.
ಇದು ಅಕ್ಕಿ ಸಣ್ಣಕ್ಕಿ ನಿಮ್ಮ. ಆಯಿ.
ಅಂದ್ರ ನಿಮ್ಮದೇ ಚಂದ ಅದ.
8 ವರ್ಷಕ್ಕೆ ಅಕ್ಕಿ ದೊಡ್ಡಕ್ಕಿ ಅದು ಶೋಭನ್ ಮಾಡ್ದೆವು. ಇಲ್ಲೆಲ್ಲ.
ಅಂದ್ರ ನಿಮ್ಮದೇ ಚಂದ ಇತ್ತು, ನಮ್ಮದೇ ಏನಿಲ್ಲ, ಮದೇ ಏನಿಲ್ಲ, ಮದೇ ಏನಿಲ್ಲ.
ನಮ್ಮ ಅಪ್ಪಗೇನು ತಿಳಿಸಿಲ್ಲ.
ನಿಮ್ಮ ಅಪ್ಪಗೆ ಏನು ಬಿ ತಿಳಿತಿದ್ದಿಲ್ಲ ಧೋಂಡಿಗೆ.
ಗರೀಬ.
ಗರೀಬ್ ಇದ್ದಿನು. ಸೊ ಗಾಯ್ಸ್, ನಮ್ಮ ಬ್ಲಾಗ್ ಏನರ ಇಷ್ಟ ಆದ್ರೆ, ಹಿಂದಕ್ಕಿನ ಕಾಲದಾಗಿಂದ ಏನರ ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಮುತ್ಯಾರು ಏನರ ಹೇಳಿಂದ ಅದನ್ನು ನಿಮ್ಗೆ ಅರ್ಥ ಆದ್ರೆ ಜರ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲಿಗೆ ಯಾರ್ಯಾರು ಹೊಸರು ಬಂದಿರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ಬ್ಲಾಗ್ದಾಗ ಸಿಗಮ್.